ನಮಸ್ಕಾರ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ನಾನು ಕೇಳಲ್ಲ. ಅದು ನಿಮ್ಮ ಮನಸ್ಸಲ್ಲಿ ಬರಬೇಕು, ನೀವು ಮಾಡಬೇಕು. ಏನಪ್ಪ ಹೇಳ್ತಾ ಇದ್ದೀನಿ ಅಂತಂದರೆ, ಈ ದೇವಸ್ಥಾನವು ಬನ್ನೇರುಘಟ್ಟದಲ್ಲಿ ಇರುವಂಥ ಒಂದು ದೇವಸ್ಥಾನವು ಇತ್ತೀಚೆಗೆ ಸ್ಥಾಪನೆಯಾಗಿದೆ. ಇನ್ನೂ ಕಟ್ಟಡ ನಿರ್ಮಾಣ ಪೂರ್ತಿಯಾಗಿಲ್ಲ, ಮಾಡ್ತಾನೆ ಇದ್ದಾರೆ. ವೈದ್ಯನಾಥೇಶ್ವರ ದೇವಸ್ಥಾನ ಶಿವನ ದೇವಸ್ಥಾನ ಆಗಿರೋದ್ರಿಂದ ತುಂಬ ಅದ್ಭುತವಾಗಿ ನಿರ್ಮಿಸಿದ್ದಾರೆ. ಈ ದೇವಸ್ಥಾನವು ಸುತ್ತವೂ ಒಂದು ಅದ್ಭುತ ಕಲೆಯನ್ನು ರೂಪಿಸಿದ್ದಾರೆ. ಪ್ರತಿಯೊಂದು ದೇವಸ್ಥಾನದಲ್ಲೂ ಇದ್ದೇ ಇರುತ್ತೆ ಈ ನಾಗಸರ್ಪದ ವಿಗ್ರಹಗಳು. ನೋಡಿ, ಇದು ಇವಾಗ ಹೊಸದಾಗಿ ನಿರ್ಮಿಸಿರುವಂಥ ವಿಗ್ರಹಗಳು. ಈ ಶಿವನ ದೇವಸ್ಥಾನ ಅಂದಮೇಲೆ ಪಕ್ಕದಲ್ಲಿ ಬಿಲ್ವಪತ್ರೆ ಗಿಡ ಇದ್ದೇ ಇರುತ್ತೆ. ಬಿಲ್ವಪತ್ರೆ ಗಿಡನೂ ಇಟ್ಟಿರ್ತಾರೆ, ಬೆಳೆಸ್ತಾನೆ ಇರ್ತಾರೆ. ಇನ್ನೊಂದು ಅದ್ಭುತ ಏನಪ್ಪ ಅಂತಂದರೆ, ಶಿವನ ವಿಗ್ರಹವನ್ನು ದೇವಸ್ಥಾನದ ಮೇಲೆ ತುಂಬ ಅಚ್ಚುಕಟ್ಟಾಗಿ ಒಂದು ಕಲೆಯ ಇಲ್ಲಿ ಸೃಷ್ಟಿ ಮಾಡಿದ್ದಾರೆ. ಶಿವನ ತದ್ರೂಪಿ ಶಿವ ಎದ್ದು ಬಂದಾಗೆ ಇದೆ. ಆ ಥರ ಒಂದು ವಿಗ್ರಹವನ್ನು ನಿರ್ಮಾಣ ಮಾಡಿದ್ದಾರೆ ಇಲ್ಲಿ. ನೋಡಿ, ಏನೋ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿದೆ. ಯಾರಾದರೂ ಬನ್ನೇರುಘಟ್ಟೆಗೆ ಹೋಗೋ ಟೈಮಲ್ಲಿ ನೋಡಿದ್ರೆ ಒಂದ್ಸತಿ ಭೇಟಿ ಕೊಡಿ, ತುಂಬ ಚೆನ್ನಾಗಿದೆ. ಒಳ್ಳೆ ಪ್ರಶಾಂತವಾಗಿರುವಂಥ ಒಂದು ದೇವಸ್ಥಾನ ಅಂತ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನು ಅನಿಸುತ್ತೆ ಒಂದು ಸತಿ ಭೇಟಿ ಕೊಟ್ಟಾಗ ತಿಳಿಸಿ. ನೋಡಿ, ಎಷ್ಟು ಅದ್ಭುತವಾಗಿದೆಯಲ್ವ? ಯಾರ್ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ನೋಡಿ, ಹರಸಿ, ಆಶೀರ್ವಾದಿಸಿ. ಇಂಥ ದೇವಸ್ಥಾನಗಳ, ಹಳೆ ಪುರಾತನ ದೇವಸ್ಥಾನಗಳನ್ನು ಇನ್ನು ಮುಂದೆ ದಿನಕ್ಕೊಂದು ದೇವಸ್ಥಾನವನ್ನು ವಿಡಿಯೋ ಮಾಡಿ ನಿಮ್ಮಲ್ಲಿ ಹಂಚಿಕೊಳ್ತಾ ಇರ್ತೀನಿ. ಬಾಯ್.